ಅಯ್ಯಯ್ಯ, ನಿಜವಾಗ್ಲು ಚೊಂಬಂದೈತೆ ಗುರು. ಅಯ್ಯಪ್ಪ ನೋಡಿ, ನಿಜ ಚೊಂಬಂದೈತೆ. ನೀವು Online ಅಲ್ಲಿ ವಸ್ತುಗಳನ್ನ ಆರ್ಡರ್ ಮಾಡಿ ತರ್ಸ್ಕೊಂಡಾಗ ನಿಮ್ಗೂ ಈ ರೀತಿ ಚೊಂಬ್ ತರ ಬೇರೆ ಬೇರೆ ಏನಾರ ಐಟಮ್ಗಳೆಲ್ಲ ಸಿಕ್ಕೈತಾ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಚೊಂಬೋ ಚೊಂಬು ಕೆಲ್ಸದ ಮೇಲೆ ಹುಚ್ಚು ಒಂದ್ ರೇಂಜ್ ಬಂದ್ಬಿಟ್ರೆ ಅದಕ್ಕೆಲ್ಲ ಅಟಾರ್ಗಳು ಪಕ್ಕಾ ಇರ್ಬೇಕು. ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಐತೆ. ಎಷ್ಟೊಂದ್ ಐತೆ ನೋಡಿ ಹುಚ್ಚು. ನೋಡಿ ಇಲ್ಲೊಂದ್ ಐತಾ, ಇದು ನನ್ ಗೋಪುರಗೆ, ಇದು ಅಷ್ಟೇ ಗೋಪುರಗೆ. ಇದು ಇದೊಂದು ಸೆಲ್ಫಿ ಸ್ಟಿಕ್ ರೀತಿ, ಗೋಪುರ ಸೆಲ್ಫಿ ಸ್ಟಿಕ್ ರೀತಿ ಐತೆ. ಸೊ ಇದು ಮೊಬೈಲ್ಗೆ ಸೆಲ್ಫಿ ಸ್ಟಿಕ್. ಸೊ ಇದು ಮೊಬೈಲ್ಗೆ ಪ್ಲಸ್ ಗೋಪುರಗೆ ಟ್ರೈಪಾಡ್ ರೀತಿ ಐತೆ. ಇದು ಗಿಂಬಲ್ ಹನ್ನೆರಡು ಸಾವಿರ ರೂಪಾಯಿ ತಗೊಂಡು ಒಂದ್ ಶಾಟು ನೆಟ್ಟಗೆ ತೆಗ್ದಿಲ್ಲ ಇದ್ರಲ್ಲಿ. ಇದು ಐತೆ. ಮನುಷ್ಯನಿಗೆ ಇಷ್ಟಕ್ಕೆ ಆಸೆ ತಡಿಬೇಕು ತಾನೆ.
ಚೊಂಬನ್ ಕತೆನ ವಿಡಿಯೋ ಎಂಡಿಂಗಲ್ಲಿ ಹೇಳ್ತೀನಿ. ಬನ್ನಿ, ಈ ಬಾಕ್ಸ್ ಒಳಗೆ ಏನೈತೆ ಅಂತ ಅನ್ಬಾಕ್ಸ್ ಮಾಡ್ಬಿಡವ. ಇಷ್ಟು ದೊಡ್ಡ ಪ್ರಾಡಕ್ಟ್ ಅಂತ ನಾನು ತರಿಸಿಲ್ಲ Online. ಸೊ ಒಳಗಡೆ ಏನೈತೆ ಅಂತ ತೆಗೆದು ನೋಡಿದಾಗಲೇ ಗೊತ್ತಾಗೋದು. ಬನ್ನಿ ಅನ್ಬಾಕ್ಸ್ ಮಾಡ್ಬಿಡವ. ನಾನು ಆರ್ಡರ್ ಮಾಡಿರೋದು ಇವಾಗ ಅನ್ಬಾಕ್ಸ್ ಮಾಡ್ತಾರೋ ವಸ್ತು ನಿಮಗೆ ನೈಂಟಿ ನೈನ್ ಪರ್ಸೆಂಟ್ ಯೂಸ್ ಆಗಲ್ಲ, ನನಗೆ ಮಾತ್ರ ಯೂಸ್ ಆಗುತ್ತೆ. ಅಂಥದ್ದೇ ನಮ್ಗೆ ಯೂಸ್ ಆಗಲ್ಲ, ನಿನ್ಗೆ ಯೂಸ್ ಆಗುತ್ತೆ ಅಂತ ತೋರಿಸ್ಬಿಡುಗರು ನೋಡ್ಕೊಂಡ್ಬಿಡ್ತೀವಿ ಅಂದರೆ. ಸೊ ಬನ್ನಿ ಅನ್ಬಾಕ್ಸ್ ಮಾಡ್ಬಿಟ್ಟು ನೋಡ್ಕೊಬಿಡವ. ಒಂದು ಪಟ್ನ ಕೀಳಕ್ಕೆ ನೋಡಿ ಎಷ್ಟು ಒದ್ದಾಡ್ತಾ ಇದೀನಿ ಅಂತ.
ನಿಜವಾಗ್ಲೂ ಏನು ಆರ್ಡರ್ ಮಾಡಿಲ್ಲ. ಏನಕ್ಕೆ ಇಷ್ಟು ದಪ್ಪ ಕೊಟ್ಟವ್ರು? ಒಳಗಡೆ ಲೊಳ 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 ಅಂತ ಅಲ್ಲಾಡ್ತೈತೆ, ಒಂದ್ ತಲೆನೇ ಒಳಗೋಯ್ತೈತೆ. ಕಾಮಿಡಿ ತೋರ್ಸ್ಲಾ ನಿಮ್ಗೆ ಈ ಬಾಕ್ಸ್ ಒಳಗೆ ಏನೈತೆ ಅಂತ ನೋಡಿ. ಏನಂದ್ರೆ ಏನಿಲ್ಲ, ಇಷ್ಟೇ ಇಷ್ಟು ಚಿಕ್ಕದು. ಇದೊಂದ್ ಸಣ್ಣ ಐಟಮ್ಗೆ ನೋಡಿ ಇಷ್ಟಪ್ಪ ಬಾಕ್ಸ್. ಇದನ್ನ ಅನ್ಬಾಕ್ಸ್ ಮಾಡ್ಬಿಡವಾ. ಸೊ ಏನಿದು ನಿಮ್ಗೆ ಗೊತ್ತಾಯ್ತೈತೆ, ಸೆಲ್ಫಿ ಸ್ಟಿಕ್ ಅಂತಾನು ಅನ್ಬೋದು, ಇಲ್ಲ ಟ್ರೈಪಾಡ್ ಅಂತ ಅನ್ಬೋದು. ಸೊ ಎಲ್ಲ ಹತ್ರ ಒಂಥರ ಮಲ್ಟಿಪರ್ಪಸ್ ಯೂಸ್ ಇದು. ಸೊ ನೋಡವ, ಓಪನ್ ಮಾಡವ. ಇದೊಂದು ವೈರ್ ಕೊಟ್ಟವ್ರೆ, ಇದು ಏನಕ್ಕೆ ಕೊಟ್ಟವ್ರೆ ನಾನು ನೋಡವ ಆಮೇಲೆ. ಟೈಪ್ ಸಿನಾ? ಇಲ್ಲ, ಟೈಪ್ ಸಿ ಅಲ್ಲ, ಯು ಎಸ್ ಬಿ ಟೈಪ್ ಅದನ್ನ ಬೇರೆ ಕೊಟ್ಟವ್ರ. ತುಂಬಾ ದಿನದ ಕನಸು ಇದನ್ನ ತಗೋಬೇಕು ಅಂತ. ಏನಂತ ನೋಡಿ. ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗ್ಲಿ. ಸೊ ಇದು ಮೊಬೈಲ್ದು ಸೆಲ್ಫಿ ಸ್ಟಿಕ್ ರೀತಿ, ಜೊತೆಗೆ ಸ್ವಲ್ಪ ಪ್ರೊಫೆಷನಲ್ಸ್ ಯೂಸ್ ಮಾಡೋಂಥದ್ದು. ಸೊ ನಾನು ಪ್ರೊಫೆಷನಲ್ಸ್, ಇದು ಹೆಂಗೆ ಓಪನ್ ಮಾಡೋದು ಅಂತ ಗೊತ್ತಿಲ್ವಲ್ಲ, ಇಶ್ವಾಗ್ ತಾನೇ ಹೇಳಿದೆ ಪ್ರೊಫೆಷನಲ್ ಅಂತ. ಓಹೋ, ಓಪನ್ ಆಗ್ತಾ ಇದೆ. ಎಷ್ಟು ಇಂಚ್ ಇರ್ಬೋದು ಅಂತ ಅನ್ಕೋತೀರಾ ಇದನ್ನ? ಭಯಂಕರ ಇಂಚ್ ಹೋಗುತ್ತೆ. ಊ ಸಖತ್ ಐತೆ ದೊಡ್ಡದು, ಕ್ಯಾಮ್ರಾ ಆಂಗಲ್ಗೆ ಸಿಗಲ್ಲ ಅಷ್ಟು ದೊಡ್ಡದೈತೆ. ಸೊ ಇದು ಬೇಕಾಗಿತ್ತು ನೋಡಿ. ವಿಡಿಯೋ ಎಲ್ಲ ಮಾಡಕ್ಕೆ ಟ್ರೈಪಾಡ್ ಬೇಕಿತ್ತು, ಹಾಗಾಗಿ ತಗೊಂಡೆ. ಸೊ ಸ್ವಲ್ಪ ಗಟ್ಟಿಯಾಗಿ ಇರೋಂಥದ್ದು, ಹೊರಗಡೆ ಎಲ್ಲ ಇದ್ರೆ ಗಾಳಿ ಬರುತ್ತೆ, ಕಾರ್ ಹೋಗ್ಬಾರ್ದು ಅಂತ ತಗೊಂಡೆ. ಆದ್ರೂ ಸ್ವಲ್ಪ ಲೈಟ್ ವೇಟ್ ಇದನ್ನು, ಬಟ್ ಕೂರ್ತಾ ಇದೆ ಗ್ರಿಪ್ ಆಗಿ. ಅನ್ಕೊಂಡಿದ್ದೆಲ್ಲ ಐತೆ. ಇಲ್ಲಿ ರಬ್ಬರ್ ಎಲ್ಲ ಇದೆ ಅಂತಂದ್ರು, ಎಲ್ಲ ಇದೆ.
ಸೊ ಹಿಂಗ್ ಬರುತ್ತೆ, ಕ್ಯಾಮ್ರಾ ಇಟ್ಕೊಂಡು ಮಾಡ್ಬೋದು. ಜೊತೆಗೆ ಲೈಟ್ ಎಲ್ಲ ಕೊಟ್ಟಿದ್ದಾರೆ. ಈ ಲೈಟ್ ಬೇಕಾದ್ರೆ ಹಿಂಗ್ ಕಿತ್ತಿಟ್ಬಿಡ್ಬೋದು, ಬೇಡ ಅಂದ್ರೆ. ಸೊ ಹಿಂಗ್ ತೆಗ್ದಿಟ್ಬಿಡೋದು. ಇಲ್ಲಿ ನೋಡಿ, ಇಲ್ಲಿ ಮೊಬೈಲ್ ಹೋಲ್ಡರ್ ಹಾಕೋಬಹುದು. ಜೊತೆಗೆ ಇದನ್ನ ಮೊಬೈಲ್ ಹೋಲ್ಡರ್ನ ಹಿಂಗ್ ಬೆಂಡ್ ಮಾಡ್ಬಿಟ್ರೆ ಇಲ್ಲೊಂದು ಐಟಮ್ ಐತೆ ನೋಡಿ, ಇಲ್ಲಿ ಲೂಸ್ ಮಾಡ್ಬಿಟ್ಟು ಇಲ್ಲಿ ಲೂಸ್ ಮಾಡಿ ಈ ಜಾಗ ಈ ಜಾಗ ಏನಿದೆ ಇಲ್ಲಿ ಕ್ಯಾಮ್ರಾ, ಗೋಪ್ರೋ ಎಲ್ಲ ಹಾಕೋಬಹುದು. ಇಲ್ಲಿ ಎರಡು ಟೂ ಇನ್ ಒನ್, ಇಲ್ಲಿ ಮೊಬೈಲ್ ಹಾಕೋಬಹುದು, ಇಲ್ಲಿ ಗೋಪ್ರೋ ಎಲ್ಲ ಕನೆಕ್ಟ್ ಮಾಡ್ಕೋಬಹುದು. ಆ ಥರದೊಂದು selfie stick, tripod, selfie stick with tripod. Selfie stick ಅಲ್ಲಿ ತುಂಬಾ ವಿಶೇಷಗಳೈತೆ. ಒಂದು ನೋಡಿ, ಇದು ರೊಟೇಟಿಂಗ್, ಈ ತರ ತ್ರೀ ಸಿಕ್ಸ್ಟಿ ಡಿಗ್ರಿಲಿ ಕ್ಯಾಮ್ರಾ ಅಥವಾ ಮೊಬೈಲ್ ನ ಕನೆಕ್ಟ್ ಮಾಡ್ಬಿಟ್ಟು ಈ ರೀತಿ ತಿರುಗಿಸ್ಕೋಬಹುದು. ಟ್ರೈಪಾಡ್ ನಾವು ಹಿಂಗ್ ಮಾಡ್ಬಿಟ್ಟು ಈಗ ಮಾಡಿ ಈಗ ಮಾಡ್ಬೋದು. ಸೊ ನೆಕ್ಸ್ಟ್ ಈ ಬ್ಲೂಟೂತ್ ಇದೆ. ಸೊ ದೂರದಲ್ಲಿ ಎಲ್ಲಾರು ನಾವು ಇದನ್ನ ಇಟ್ಬಿಟ್ಟು ಈ ಬ್ಲೂಟೂತ್ ಕನೆಕ್ಟ್ ಮಾಡ್ಬಿಟ್ಟು ಮೊಬೈಲ್ಗೆ ಅಥವಾ ಕ್ಯಾಮ್ರಾಗೆ ಏನಕ್ಕಾದ್ರೂ ಇಲ್ಲಿ ಬಟನ್ ಇದೆ ಇಲ್ಲಿ. ಸೊ ಇದ್ರಲ್ಲಿ ಪ್ರೆಸ್ ಮಾಡ್ತು ಅಂದ್ರೆ ವಿಡಿಯೋನ ನಾವು ದೂರದಲ್ಲೆಲ್ಲ ನಿಂತ್ಕೊಂಡು ಆಟೋಮೆಟಿಕ್ ವಿಡಿಯೋ ಪ್ಲೇ ಆಗೋದು, ಫೋಟೋ ತಗೊಳ್ಳೋದು, ಅದೇನಾರ ಬೇಕಾದ್ರೆ ಮಾಡ್ಬೋದು. ಟೋಟಲ್ ಲೆಂತ್ ಬಂದಿದ್ದು ಅರವತ್ತ ಎರಡು ಇಂಚು. ಸೊ ನಿಮ್ಮ ಹತ್ರ ಇದ್ರೆ ಎಷ್ಟು ಇಂಚ್ ಇದೆ ನಿಮ್ಮ ಹತ್ರ ಅಂತ ಹೇಳಿ. ಸೊ ಇದರ ಬೆಲೆ ಎರಡ್ ಸಾವಿರದ ಇನ್ನೂರು ರೂಪಾಯಿ ಅಮೆಝಾನ್ ಅಲ್ಲಿ ತಗೊಂಡಿದ್ದು. ಸೊ ಯಾವ್ದು ಕಂಪ್ನಿ ಬಂದು ಮೊಬಿ ಲೈಫ್ ಅನ್ಬಿಟ್ಟು ಕಂಪ್ನಿ, ಈ ಕಂಪ್ನಿಲಿ ತಗೊಂಡಿದ್ದು ಎರಡ್ ಸಾವಿರದ ಇನ್ನೂರು ರೂಪಾಯಿ. ಇದಕ್ಕೆ ಕೆಲ್ಸದ ಮೇಲೆ ಹುಚ್ಚು ಒಂದ್ ರೇಂಜ್ ಬಂದ್ಬಿಟ್ರೆ ಅದಕ್ಕೆಲ್ಲ ಅಟಾರ್ಗಳು ಪಕ್ಕಾ ಇರ್ಬೇಕು. ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಐತೆ. ಎಷ್ಟೊಂದು ಐತೆ ನೋಡಿ ಹುಚ್ಚು. ನೋಡಿ ಇಲ್ಲೊಂದ್ ಐತಾ, ಇದು ನನ್ ಗೋಪ್ರೋಗೆ, ಇದು ಅಷ್ಟೇ ಗೋಪ್ರೋಗೆ, ಇದು ಇದೊಂದು ಸೆಲ್ಫಿ ಸ್ಟಿಕ್ ರೀತಿ, ಗೋಪ್ರೋ ಸೆಲ್ಫಿ ಸ್ಟಿಕ್ ರೀತಿ ಐತೆ. ಸೊ ಇದು ಮೊಬೈಲ್ಗೆ ಸೆಲ್ಫಿ ಸ್ಟಿಕ್, ಇದು ಸೊ ಇದು ಮೊಬೈಲ್ಗೆ ಪ್ಲಸ್ ಗೋಪ್ರೋಗೆ ಟ್ರೈಪಾಡ್ ರೀತಿ ಐತೆ. ಇದು ಗಿಂಬಲ್ ಹನ್ನೆರಡು ಸಾವಿರ ರೂಪಾಯಿ ತಗೊಂಡು ಒಂದ್ ಶಾಟು ನೆಟ್ಟಗೆ ತೆಗ್ದಿಲ್ಲ ಇದ್ರಲ್ಲಿ. ಇದು ಐತೆ. ಮನುಷ್ಯನಿಗೆ ಇಷ್ಟಕ್ಕೆ ಆಸೆ ತಡಿಬೇಕು ತಾನೆ. ನೋಡಿ ಇಲ್ಲಿ ಹಂಗೂ ತಡಿಲ್ಲ, ಇದು ಅಂತ ತಂದಿದ್ದೀನಿ. ಸೊ ಇದಕ್ಕೆ ಎರಡ್ ಸಾವಿರದ ಇನ್ನೂರು ರೂಪಾಯಿ. ಸ್ವಲ್ಪ ಏನು ಅಂತಂದ್ರೆ ಇದ್ರಲ್ಲೆಲ್ಲ ಸ್ವಲ್ಪ ಕ್ವಾಲಿಟಿ ಕಡಿಮೆ. ಸುಮ್ನೆ ಮೊಬೈಲ್ ಏನಾರ ಹಿಂಗ್ ಇಟ್ಬಿಟ್ರೆ ಗಾಳಿ ಪರ್ದೆ ಬಿದೋಗೋದು ಇದೆಲ್ಲ ಆಗತ್ತೆ ಅನ್ಬಿಟ್ಟು ಸ್ವಲ್ಪ ಇದ್ರಲ್ಲಿ ಗಟ್ಟಿಯಾಗಿರುತ್ತೆ ಅನ್ಬಿಟ್ಟು ಇದು ತಗೊಂಡೆ. ತಿಂಗಳಲ್ಲಿ ಲಕ್ಷ ಲಕ್ಷ ಸಂಪಾದನೆ ಮಾಡೋ ಕ್ರಿಯೇಟರ್ ಹತ್ರನೇ ಇಷ್ಟೊಂದೆಲ್ಲ ಸೆಲ್ಫಿ ಸ್ಟಿಕ್, ಟ್ರೈಪಾಡ್ಗಳೆಲ್ಲ ಇರಲ್ಲ ಅನ್ಸುತ್ತೆ. ಗಿಂಬಲ್ಲು, ಟ್ರೈಪಾಡು ಎಲ್ಲ ಐತೆ. ಏನ್ ಮಾಡ್ತೀರಾ, ಬಂದಿದ್ದ ದುಡ್ಡೆಲ್ಲ ಚೆಲ್ತಾ ಇರೋದಷ್ಟೇ. ಸೊ ಆರ್ಡರ್ ಮಾಡಿರೋ ಪ್ರಾಡಕ್ಟ್ ಐತೆ ಅಂತ ನೋಡವ. ಓಪನ್ ಆಯ್ತು. ವಾ, ನಿಜವಾಗ್ಲು ಮುಗೀತು ಕತೆ. ಸದ್ಯಕ್ಕೆ ನನ್ಗೇನ್ ಚೊಂಬೇನ್ ಬಂದಿಲ್ಲ, ನಾನು ಆರ್ಡರ್ ಮಾಡಿದ ಪ್ರಾಡಕ್ಟೇ ಬಂದಿದೆ. ಸುಮ್ನೆ ನಿಮ್ ಎಕ್ಸ್ಪೀರಿಯನ್ಸ್ ಅಂತ ತಿಳ್ಕೊಳ್ಳೋಣ ಅಂತ. ಕೆಲವ್ರಿಗೆಲ್ಲ ಮೊಬೈಲ್ ಬದಲು ಸೋಪ್ ಡಬ್ಬ ಅದು ಇದು ಕಲ್ಲು ಗಿಲ್ಲೆಲ್ಲ ಕಳಿಸ್ತಿರಂತೆ. ಸೊ ನನಗ್ ನೋಡಿ ಚೊಂಬ್ ಕಳ್ಸೋರೆ ಅಂತ ಸುಮ್ನೆ ಅಂದೆ ಅಷ್ಟೇ. ಸೊ ಚೊಂಬೇನ್ ಬಂದಿಲ್ಲ, ನನಗಂತೂ ಕರೆಕ್ಟ್ ಆಗಿ ಬಂದೈತೆ. ಸೊ ನಿಮ್ ಎಕ್ಸ್ಪೀರಿಯನ್ಸ್ ನ ಶೇರ್ ಮಾಡಿ.
ಸದ್ಯಕ್ಕೆ ಈ ಸೆಲ್ಫಿ ಸ್ಟಿಕ್ನ ರಿಟರ್ನ್ ಮಾಡ್ಬಿಡ್ತೀನಿ ಇವಾಗ. ಏನಕ್ಕೆ ಅಂದರೆ ನೋಡಿ, ಶೇಕು ಈ ಜಾಗ ಸಖತ್ ಆಡ್ತಾ ಇದೆ ಈ ಪಾಯಿಂಟಲ್ಲಿ.
ಈ ಪಾಯಿಂಟಲ್ಲಿ ಸಖತ್ ಆಡ್ತಾ ಇದೆ. ಈ ರೀತಿ ಆಡಬಾರ್ದು ಅದು ಆ್ಯಕ್ಚುಲಿ. ಹಿಂಗೆ ಆಡ್ತು ಅಂದರೆ ನಾನು ನಡ್ಕೊಂಡು ಹೋಗ್ತಿದ್ರೆ ದಡ್ಕ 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 ಫೋನ್ ನೋಡಿ ನಾನು ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ. ಫೋನ್ ಮಾತ್ರ ಅತ್ತಗಿತ್ತಾಗ ಆ ಕಡೆ ಈ ಕಡೆ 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 ಆಡ್ತಾ ಇತ್ತು. ಸೆಲ್ಫಿ ಸ್ಟಿಕ್ಕಲ್ಲಿ ವೀಡಿಯೋ ಮಾಡ್ಬೇಕಾದ್ರೆ ನೋಡಿ ಹೆಂಗೆ ವೈಬ್ರೇಷನ್ ಆಗ್ತಾ ಇದೆ ಅಂತ ವೀಡಿಯೋ. ಸೊ ಇದಕ್ಕೋಸ್ಕರನೇ ರಿಟರ್ನ್ ಆಗ್ತಾ ಇದೀನಿ. ನನ್ನ ಕೈ ಸ್ಟಡಿ ಆಗಿದ್ರು ಸೆಲ್ಫಿ ಸ್ಟಿಕ್ಕಲ್ಲಿ ನಡುಗ್ತಾ ಇದೆ. ಎರಡು ಸಾವಿರದ ಇನ್ನೂರು ರೂಪಾಯಿ ಕೊಟ್ಬಿಟ್ಟು ಹಿಂಗೆಲ್ಲ ಆಡ್ತು ಅಂದರೆ ಇಟ್ಕೊಂಡ್ರೆ ವೇಸ್ಟು. ಹಂಗಾಗಿ ರಿಟರ್ನ್ ಹಾಕ್ಬಿಟ್ಟೆ ಇದನ್ನು. ನೋಡಿದ್ರಲ್ಲ ವಿಡಿಯೋನ, ಈ ಥರ ಸಂಭವಗಳು ನಮ್ಗೆ ಅವಾಗ ಅವಾಗ ಆಗ್ತಾನೆ ಇರುತ್ತೆ. ಅದು ಕಾಸು ಕೊಡ್ಲಿ ಬಿಡ್ಲಿ ಏನು ಬೇಕಾರಾಗೋಗ್ಲಿ. ಇದೆಲ್ಲ ನನಗೇನು ಹೊಸ್ತಲ್ಲ. ವಿಡಿಯೋ ಸ್ಟಾರ್ಟಿಂಗಲ್ಲೇ ಹೇಳಿದೆ ಈ ವಸ್ತು ನಿಮ್ಗೆ ಯೂಸ್ ಆಗಲ್ಲ ಅಂತ. ಇಲ್ಲಾದ್ರೂ ನಮಗೂ ಯೂಸ್ ಆಗುತ್ತೆ ಅನ್ನೋರು ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಅಮೆಜಾನ್ಗೆ ರಿಟರ್ನ್ ಹಾಕಿದ ತಕ್ಷಣ ಪ್ರಾಡಕ್ಟ್ನ ಕಲೆಕ್ಟ್ ಮಾಡ್ಬಿಟ್ಟು ಅಮೌಂಟನ್ನು ರೀಫಂಡ್ ಮಾಡ್ಬಿಟ್ರು. ಸದ್ಯಕ್ಕೆ ಇವಾಗ ಒಂದು ತಲೆನೋವು ಶುರು ಆಗಿದೆ. ನನಗೆ ಇದೇ ಥರದ್ದು ಒಂದು ಸೆಲ್ಫಿ ಸಿಕ್ಕಬೇಕು. ಆರ್ಡ್ರ್ ಮಾಡ್ತು ಅಂದರೆ ನಾನು ರಿಟರ್ನ್ ಕಳಿಸಿದ್ನೆ ಮತ್ತೆ ನನಗೆ ಪ್ಯಾಕ್ ಮಾಡಿ ಕಳಿಸ್ಬಿಡ್ತಾರ ಅಂತ ಒಂದು ಡೌಟ್ ಐತೈತೆ. ಸೊ ನೋಡೋಣ, ಸದ್ಯದಲ್ಲಿ ಆರ್ಡ್ರ್ ಮಾಡಿ ತೊಗೋಬೇಕು. ಬೇರೆ ಸಂಭವ ಒಂದು ರೆಡಿ ಆಗ್ತಾ ಇದೆ, ಅದಕ್ಕೆ ತುಂಬ ಅವಶ್ಯಕತೆ ಇದೆ. ಸೊ ಈ ವಿಡಿಯೋನಾರ ಇಷ್ಟ ಆಯಿತು ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡಿದ್ರೆ ಫಾಲೋ ಮಾಡೋದಂತೂ ಮರೆಯೋಕ್ಕೆ ಹೋಗ್ಬೇಡಿ. ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.